ದೇವರು ಹೇಗೆ ಸಹಜವಾಗಿ ಮಾನವರ ಕಣ್ಣಿಗೆ ಗೋಚರಿಸುವುದಿಲ್ಲವೋ ಅದೇ ರೀತಿಯಲ್ಲಿ ಈ ದರ್ಭ ಚಿಕಿತ್ಸೆಯು ಕೂಡ ಜನರ ಕಣ್ಣಿಗೆ ಗೋಚರಿಸುವುದಿಲ್ಲ, ಎಣಕಲಿಕ್ಕೆ ಸಾಧ್ಯವೂ ಇಲ್ಲ. ಆದರೆ ಅದು ಹೇಗೆ ನಾವು ಪರಮಾತ್ಮನ ಮೂಲಕವಾಗಿ ಶಕ್ತಿಯನ್ನು ಪಡಿತೇವೋ ಅದೇ ರೀತಿಯಲ್ಲಿ ಅವರ ದೇಹದ ಮೇಲೆ ಅದು ಶಕ್ತಿಯ ರೂಪವಾಗಿ ಕೆಲಸವನ್ನು ಮಾಡ್ತಕ್ಕಂಥದ್ದು ತಕ್ಷಣಕ್ಕೆ ಗೊತ್ತಾಗ್ತಕ್ಕಂಥದ್ದು. ಜೊತೆಯಲ್ಲಿ ಎಷ್ಟೋ ಜನರು ಈ ಒಂದು ಚಿಕಿತ್ಸೆಯನ್ನು ಪಡೆದು ತುಂಬಾ ಆಶ್ಚರ್ಯಭರಿತರಾಗಿದ್ದಾರೆ. ಇದೇನು ಜಾದುವ, ಮಿರಕಲ್ಲ, ಏನು ಬ್ಲ್ಯಾಕ್ ಮ್ಯಾಜಿಕ ಅಂತ. ಆದರೆ ಯಾವಾಗ ಅದರ ಒಂದು ಸತ್ಯದ ಅರಿವು ಅವರಿಗೆ ಉಂಟಾಗ್ತದೆ, ನಾಲ್ಕಾರು ದಿನಗಳು ಉರುಳುತ್ತೆ, ಉರುಳಿದ ನಂತರದಲ್ಲಿ ಇನ್ನೂ ಗಟ್ಟಿಯಾಗ್ತಾ ಹೋಗ್ತಾರೆ. ಆಗ ಇದು ಯಾವುದೇ ಬ್ಲ್ಯಾಕ್ ಮ್ಯಾಜಿಕ್ ಅಲ್ಲ, ಇದು ನಿಜವಾಗ್ಲೂ ದೈವಿಕವಾದಂತಹ ಶಕ್ತಿಯ ಮೂಲಕವಾಗಿ ಉಂಟಾಗ್ತಕ್ಕಂಥದ್ದು ಹೇಳ್ತಕ್ಕಂಥದ್ದನ್ನು ಅವರು ಮನಗೊಳ್ತಾರೆ. ಹಾಗಾಗಿ ಬೇಡಿ ಬಂದವರಿಗೆ ರಕ್ಷಣೆಯನ್ನು ವಿಶ್ವಂಬರ ಸಾಕ್ಷಾತ್ ನೆಲೆ ನಿಂತು ಕರುಣಿಸ್ತಾ ಇರ್ತಕ್ಕಂಥದ್ದು. ಜೊತೆಯಲ್ಲಿ ಆತ ನಮಗೆ ಅನುಗ್ರಹವನ್ನು ಮಾಡಿ ಇಂತಹ ಒಂದು ಅದ್ಭುತವಾದಂತಹ ಕೆಲಸವನ್ನು ಮಾಡಿ ಸಾವಿರಾರು ಜನರಿಗೆ ಒಳಿತನ್ನು ಮಾಡುವಂತಹ ಶಕ್ತಿಯನ್ನು ಕೊಟ್ಟಿರ್ತಕ್ಕಂತಹದ್ದು. ಜೊತೆಯಲ್ಲಿ ಇದರ ಸಪ್ರಯೋಜನ ಹೇಳ್ತಕ್ಕಂಥದ್ದನ್ನು ಪ್ರತಿಯೊಬ್ಬರೂ ಕೂಡ ಪಡ್ಕೊಂಡು ಎಲ್ಲರೂ ಕೂಡ ಉತ್ತಮವಾದಂತಹ ಜೀವನವನ್ನು ನಡೆಸುವಂತಾಗಲಿ ಅಂತ ಹೇಳುವುದಾಗಿ ಮಹಾಗಣಪತಿಯನ್ನು ಹಾಗೂ ವಿಶ್ವಾಂಬರನಲ್ಲಿ ಕೇಳ್ಕೊಳ್ತಾ ಎಲ್ಲರಿಗೂ ಕೂಡ ಆತನ ಅನುಗ್ರಹ ಉಂಟಾಗಲಿ. ಜೊತೆಯಲ್ಲೇ ನಾವು ಈ ಒಂದು ಚಿಕಿತ್ಸೆಯನ್ನು ದೇವರು ಎಲ್ಲೆಲ್ಲ ಇಲ್ಲ, ಎಲ್ಲ ಭಾಗದಲ್ಲೂ ಕೂಡ ಇರ್ತಾನೆ. ಅದೇ ರೀತಿಯಲ್ಲಿ ಅವರು ಸ್ಪಂದನೆ ಹೇಳ್ತಕ್ಕಂಥದನ್ನು ಕೊಟ್ಟಾಗ ಅವರು ಇದ್ದಲ್ಲಿ ನಾವು ಇದ್ದಲ್ಲಿಂದನೇ ದೈವ ಮುಖೇನವಾಗಿ ಕೆಲಸ ಹೇಳ್ತಕ್ಕಂಥದ್ದಾಗಿ ಅವರು ಉತ್ತಮರಾಗ್ತಾ ಇರ್ತಕ್ಕಂಥದ್ದು. ಜೊತೆಯಲ್ಲಿ ದೇಶ ವಿದೇಶ ಅಂತಾರಾಷ್ಟ್ರೀಯದಲ್ಲಿ ಮಟ್ಟದಲ್ಲೂ ಕೂಡ ಇದು ಸದ್ದನ್ನು ಮಾಡ್ತಾ ಇರ್ತಕ್ಕಂಥದ್ದು. ಇಂತಹ ಒಂದು ಅದ್ಭುತವಾದಂತಹ ಶಕ್ತಿ ಬೇರೆ ಎಲ್ಲೂ ಕೂಡ ನಿಮಗೆ ಹುಡುಕ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇದು ವಿಶ್ವಾಂಬರನ ಶಕ್ತಿಯ ಜೊತೆಯಲ್ಲಿ ಇಡೀ ವಿಶ್ವವ್ಯಾಪ್ತಿಯಾಗಿ ಹರಡ್ತಾ ಇರ್ತಕ್ಕಂಥದ್ದು. ಜೊತೆಯಲ್ಲಿ ಪ್ರತಿಯೊಂದು ಭಾಗದಲ್ಲೂ ಕೂಡ ಈ ಥರ ವಿಶ್ವಾಂಬರನ ಭಕ್ತಾದಿಗಳು ನೆಲೆಸಿದ್ದಾರೆ ಇವತ್ತಿನ ದಿವಸ. ಜೊತೆಯಲ್ಲಿ ಅವರು ಬೇಡಿ ಬಂದಿರತಕ್ಕಂಥ ಕಷ್ಟ ಸಮಸ್ಯೆ ಪ್ರತಿಯೊಂದು ಕೂಡ ಸಂಪೂರ್ಣವಾಗಿ ದೂರ ಆಗಲಿಕ್ಕೆ ಇದು ದೈವಿಕವಾದಂತಹ ಶಕ್ತಿ.
ಶಕ್ತಿಯಿಂದ ಮಾತ್ರ ಸಾಧ್ಯ. ಮತ್ತು ಪ್ರತಿಯೊಂದು ಕಾಯಿಲೆಗಳನ್ನು ಕೂಡ ಇವತ್ತಿನ ದಿವಸದಲ್ಲಿ ಯಾವುದೇ ಔಷಧಿ ಯಾವುದೂ ಇಲ್ಲದೆ ಕೇವಲ ಶಕ್ತಿಯ ಮೂಲಕವಾಗಿ ಸಪ್ರಯೋಜನವನ್ನು ಪಡ್ಕೊಳ್ತಾ ಇದ್ದಾರೆ. ಇಂತಹ ಒಂದು ಶಕ್ತಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಜನರು ತೆಗೆದುಕೊಂಡು ಒಳಿತನ್ನು ಕಾಣುವಂತೆ ಆಗಲಿ ಅಂತ ಹೇಳುವುದಾಗಿ, ಮತ್ತು ಅಷ್ಟೇ ಅಲ್ಲದೆ ಒಂದು ಸಮಯ ಇದರ ಪ್ರಯೋಜನವನ್ನು ಪಡ್ಕೊಂಡು ನೋಡಿ, ಆ ನಂತರ ನಿಮಗೆ ಅರ್ಥವಾಗ್ತದೆ.